ಹಾಯ್ ವೀಕ್ಷಕರೇ, welcome to Classy You Projects. ವೀಕ್ಷಕರೇ, ನೀವೇನಾದ್ರೂ ಇಲ್ಲಿ ಒಂದು ಸೈಟ್ ನ ತಗೊಂಡ್ರೆ ಅದ್ರ ಜೊತೆಗೆ ಒಂದ್ ಎಲೆಕ್ಟ್ರಿಕ್ ಸ್ಕೂಟರ್ ಕೂಡ ಫ್ರೀ ಆಗಿ ಸಿಗ್ತಾ ಇದೆ. ಇದು ಬಿಡಿಎ ಇಂದ ಎನ್ಒಸಿ ಸಿಕ್ಕಿದೆ, ಡಿ ಸಿ ಕನ್ವರ್ಟೆಡ್ ಕೂಡ ಆಗಿದೆ. ಇದು ಈ ಖಾತಾ ಸೈಟ್ ಗಳ ಆಗಿರೋದ್ರಿಂದ ನಿಮ್ಗೆ ಬ್ಯಾಂಕ್ ಅಲ್ಲಿ ಲೋನ್ಸ್ ಈಸಿಯಾಗಿ ಸಿಗುತ್ತೆ.
ನೀವು ಬೆಂಗಳೂರಲ್ಲಿ ನಿಮ್ಮ ಕನಸಿನ ಮನೆ ಕಟ್ಟಲು ಅಥವಾ ಭವಿಷ್ಯಕ್ಕೆ ಮೌಲ್ಯ ಹೆಚ್ಚಾಗೋ ಒಂದು ಭದ್ರ ಹೂಡಿಕೆಯನ್ನ ಹುಡುಕ್ತಾ ಇದ್ದೀರಾ ಅಂದ್ರೆ ಗಮನಿಸಿ, ಇದು ಕೇವಲ ಒಂದು ಲೇಔಟ್ ಅಲ್ಲ, ಇದು ನಿಮ್ಮ ಕನಸುಗಳಿಗೆ ಭದ್ರ ಅಡಿಪಾಯ.
ನಮಸ್ಕಾರ ವೀಕ್ಷಕರೇ, ಇವತ್ತು ನಾವ್ ಇದೀವಿ ಕೆ ಆರ್ ಪುರಂ ಮತ್ತು ಓಲ್ಡ್ ಮದ್ರಾಸ್ ರೋಡ್ ಹತ್ರ ಇರುವಂತ ಕ್ಲಾಸಿ you project ನಲ್ಲಿ. ಹಾಗಿದ್ರೆ ಬನ್ನಿ, ಈ ಪ್ರಾಜೆಕ್ಟ್ ಬಗ್ಗೆ ತಿಳ್ಕೊಳ್ಳೋಣ.
ಇಲ್ಲಿ ಲಭ್ಯ ಇರೋದು ಬಿಡಿಎಯಿಂದ ಎನ್ಒಸಿ ಪಡೆದಿರುವ ಸೈಟುಗಳು, ಡಿಸಿ ಕನ್ವರ್ಟೆಡ್ ಲ್ಯಾಂಡ್, ಈ ಖಾತಾ ಸೌಲಭ್ಯ ಮತ್ತು ಬ್ಯಾಂಕ್ ಲೋನ್ ಸೌಲಭ್ಯ.
ವೀಕ್ಷಕರೇ, ಇಲ್ಲಿ ಗ್ರ್ಯಾಂಡ್ ಎಂಟ್ರೆನ್ಸ್ ಆರ್ಚ್ ಕೂಡ ಇದೆ. ಹಾಗೇನೆ ಇಪ್ಪತ್ನಾಲ್ಕು ಗಂಟೆ ಸೆಕ್ಯೂರಿಟಿ ಹಾಗೆ ಸಿಸಿಟಿವಿ ಕೂಡ ಇರುತ್ತೆ. ನೀವು ವಾಕ್ ಮಾಡ್ಲಿಕ್ಕೆ ವಾಕ್ ಪಾತ್, ಹಾಗೇನೆ ಕೂತ್ಕೊಳ್ಳಿಕ್ಕೆ ಅಂತಾನೆ ಸಿಟ್ ಔಟ್ ಏರಿಯಾಸ್ ಕೂಡ ಇದೆ.
ಹೌದು, ಕಾನೂನು ಬದ್ಧತೆ ಹಾಗೂ ಭರವಸೆಯೊಂದಿಗೆ ನಿಮ್ಮ ಹೂಡಿಕೆಗೆ ಸಂಪೂರ್ಣ ಸುರಕ್ಷತೆ. ಲೇಔಟ್ ಡೀಟೇಲ್ಸ್ ಬಗ್ಗೆ ಹೇಳೋದಾದ್ರೆ, ಮೂವತ್ತಡಿ ಅಗಲದ ಮುಖ್ಯ ರಸ್ತೆಗಳು, ಇಪ್ಪತ್ತೈದು ಅಡಿ ಅಗಲದ ಒಳ ರಸ್ತೆಗಳು, ಐವತ್ತು ಅಡಿ ಪ್ರಮುಖ ರಸ್ತೆ ಸಂಪರ್ಕ, ಸುವ್ಯವಸ್ಥಿತವಾಗಿ ಪ್ಲಾನ್ ಮಾಡಲಾದ ವಾಸ್ತು ಸ್ನೇಹಿ ರೆಸಿಡೆನ್ಷಿಯಲ್ ಪ್ಲಾಟ್ಸ್.
ಹಾಗೇನೆ ಅಂಡರ್ ಗ್ರೌಂಡ್ ಎಲೆಕ್ಟ್ರಿಸಿಟಿ ಮತ್ತು ಡ್ರೈನೇಜ್ ಇದೆ. ಅಷ್ಟೇ ಅಲ್ಲದೆ ಸ್ಟ್ರೀಟ್ ಲೈಟ್ಸ್ ಕೂಡ ಇದೆ. ಇಲ್ಲಿ ಸುಮಾರು ತರ್ಟಿ ಫೈವ್ ಸೈಟ್ಸ್ ಇದೆ. ಒನ್ ಸ್ಕ್ವೇರ್ ಫೀಟ್ ಬಂದು just five six double nine ಆಗುತ್ತೆ.
ಲೊಕೇಶನ್ ಅಡ್ವಾಂಟೇಜ್ ಅಂದ್ರೆ ಪ್ಯಾರಮೌಂಟ್ ಸ್ಕೂಲ್ ಕೇವಲ ಎರಡ್ ನಿಮಿಷ, ಪ್ರೆಸ್ಟೀಜ್ ಇಂಟರ್ನ್ಯಾಷನಲ್ ಸ್ಕೂಲ್ ಐದ್ ನಿಮಿಷ, ಶ್ರೀ ಚೈತನ್ಯ ಟೆಕ್ನೋ ಸ್ಕೂಲ್ ಐದ್ ನಿಮಿಷ, ನಾರಾಯಣ ಇ ಟೆಕ್ನೋ ಸ್ಕೂಲ್ ಐದ್ ನಿಮಿಷ, ಈಸ್ಟ್ ಪಾಯಿಂಟ್ ಆಸ್ಪತ್ರೆ ಮತ್ತು ಕಾಲೇಜು ಹತ್ತು ನಿಮಿಷ, ಪ್ರೆಸ್ಟೀಜ್ ಅಗಸ್ತಾ ವಿಲ್ಲಾ ಎಂಟ್ ನಿಮಿಷ,
Upcoming peripheral ring road just five hundred meter.
ಪೂರ್ವ ಓಕ್ಶೈರ್ ಐದ್ ನಿಮಿಷ. ಎಲ್ಲವೂ ಹತ್ರ. ಶಿಕ್ಷಣ, ಆರೋಗ್ಯ, ಅಭಿವೃದ್ಧಿಯ ಮಧ್ಯದಲ್ಲಿರೋ ಪ್ರೈಮ್ ಲೊಕೇಶನ್. ತಡ ಇಂದು ಹೂಡಿಕೆ ಮಾಡಿ, ನಾಳೆಗೆ ಭದ್ರ ಭವಿಷ್ಯವನ್ನ ನಿರ್ಮಿಸಿ. ಮತ್ತಷ್ಟು ಮಾಹಿತಿಗಾಗಿ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.